ಸ್ನೇಹಿತರೆ, ನಮ್ಮ ಕನ್ನಡದ ಪತ್ರಿಕೋದ್ಯಮದಲ್ಲಿ ಅತ್ಯಂತ ಹಿರಿಯ ಅನುಭವಿ ಪತ್ರಕರ್ತ ಯಾರು ಅಂದ ತಕ್ಷಣ ನಮಗೆ ಥಟ್ ಅಂತ ನೆನಪಾಗೋದು ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣವರು, ಅಲಿಯಾಸ್ HR Ranganath ಅವರು. 12 ವರ್ಷಗಳ ಕಾಲ ಪಬ್ಲಿಕ್ ಟಿವಿಯನ್ನು ನಡೆಸುತ್ತಿರುವಂತಹ, ಮೊನ್ನೆ 12ನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ನಿವೃತ್ತಿಯ ಮಾತನ್ನು ನೀಡಿರುವಂತಹ ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ಈ 12 ವರ್ಷಗಳಲ್ಲಿ ಏನ್ ಬೇಕಾದರೂ ಬದಲಾವಣೆ ಮಾಡಬಹುದಾಗಿತ್ತು. ಪಬ್ಲಿಕ್ ಕ್ರೈಡ್ ಅಂತ ಮಾಡಿ ಮಾಸ್ಟರ್ ಹಿರಣ್ಣಯ್ಯನವ್ರನ್ನ ಕರ್ಕೊಂಡು ಬಂದು ಆರಂಭದಲ್ಲಿ ಮಾಡಿ ಅದಕ್ಕೆ TRP ಬರಲಿಲ್ಲ ಅಂತೇಳಿ ಸ್ಟಾಪ್ ಮಾಡಿಬಿಟ್ರು. 12 ವರ್ಷಗಳ ನಂತರ ನಿವೃತ್ತಿಯ ಮಾತನಾಡಿರುವಂತಹ ರಂಗನಾಥ್ ಅವರು ಕೊನೆಯ ಪಕ್ಷ ಈಗಲಾದರೂ ಜನರ ಧ್ವನಿಯಾಗಿ ಜನರಿಗೆ ಬೇಕಾದಂತಹ ವಿಷಯಗಳನ್ನು ತಲುಪಿಸುವಂತಹ ಕೆಲಸ ಮಾಡಬೇಕಲ್ಲ. ನೋಡಿ, ಸಣ್ಣ ಉದಾಹರಣೆ, ದೆಹಲಿಗೆ ಕಳೆದ ವಾರ ಕರ್ನಾಟಕದ ಮೂಲೆ ಮೂಲೆಯಿಂದ ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿರುವಂತಹ ಅನ್ಯಾಯದ ವಿರುದ್ಧ ನ್ಯಾಯಕ್ಕೋಸ್ಕರವಾಗಿ ಸಾವಿರಾರು ಜನ ದೆಹಲಿಗೆ ಹೋದರು, ಕರ್ನಾಟಕ ಭವನದ ಮುಂದೆ ಪ್ರತಿಭಟನೆ ಮಾಡಿದ್ರು. ರಂಗಣ್ಣವರು ಹಿರಿಯ ಪತ್ರಕರ್ತರಾಗಿ ಅಲ್ಲಿ ಅವರ ವರದಿಗಾರರಿಗೆ ಆದೇಶ ಮಾಡಬೇಕಾಗಿತ್ತು, ನಮ್ಮ ಕನ್ನಡಿಗರು ಅಲ್ಲಿ ಬಂದಿದ್ದಾರೆ, ಅವರಿಗೆ ವರದಿಯನ್ನ ಮಾಡಿ ಅವರಿಗೆ ಬೇಕಾದಂತಹ ಸಹಕಾರ ಕೊಡಿ ಅಂತೇಳಿ ಬೇರೆ ಯಾವ ಚಾನೆಲ್ ಮಾಡ್ದೆ ಹೋದ್ರು ಸಹ ಪಬ್ಲಿಕ್ ಟಿವಿ ರಂಗನಾಥ್ ಅವರು ಮಾಡಬೇಕಾಗಿತ್ತು. ಅಲ್ಲಿ ಎಲ್ಲಾ ಲೋಗೋಗಳ ಜೊತೆ ಪಬ್ಲಿಕ್ ಟಿವಿ ಲೋಗೋನೂ ಇತ್ತು, ನಾವೆಲ್ಲ ನೋಡ್ತಾ ಇದ್ವಿ. ಆ ಲೋಗೋ ಪಬ್ಲಿಕ್ ಟಿವಿಯ ಲೋಗೋ ಇತ್ತು, ಎಲ್ಲ TV, TV9, public TV, ವಿಸ್ತಾರ ಎಲ್ಲ ಇತ್ತು. ಕೊನೆಯ ಪಕ್ಷ ಈ ಸುದ್ದಿಯನ್ನ ರಂಗನಾಥ್, ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ಮಾಡ್ತಾರೆ, ಸುದ್ದಿ ಮಾಡ್ತಾರೆ, ಈ ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತುತ್ತಾರೆ, ಬಿಗ್ ಬುಲೆಟಿನ್ ಅಲ್ಲಿ ಮಾತಾಡ್ತಾರೆ, ಸ್ಪೆಷಲ್ ನ್ಯೂಸ್ ಮಾಡ್ತಾರೆ ಅಂತೇಳಿ ನಾವೆಲ್ಲ ಅನ್ಕೊಂಡಿದ್ವಿ. ಆದ್ರೆ ವರದಿಗಾರ ಲೋಗೋ ತಗೊಂಡೋಗಿ ಇಟ್ಟಿದ್ದನ್ನ ಬಿಟ್ರೆ ಅದು ಯೂಟ್ಯೂಬ್ನವರು ಅದನ್ನ ಶೂಟ್ ಮಾಡಿರೋದ್ರಿಂದ ಗೊತ್ತಾಯ್ತು ನಮಗೆ. ಒಂದು ವಿಚಾರವನ್ನು ಸಹ ಅವರ ಟಿವಿ ಚಾನೆಲ್ ಅಲ್ಲಿ ಮಾತನಾಡಲೇ ಇಲ್ಲ, ಮೇನ್ ಸ್ಟ್ರೀಮ್ ಮಾಧ್ಯಮದಲ್ಲಿ ಮಾತನಾಡಲೇ ಇಲ್ಲ. ನನ್ನ ಕೈನಲ್ಲಿ ಸಿಗಾಕೊಳ್ತಾ ಇರುವಂತಹ ರಾಜಕಾರಣಿಗಳೇ ಇಲ್ಲ ಅಂತೇಳಿ ಲೆಫ್ಟ್ ರೈಟ್ ಮಾಡ್ತೀನಿ ಅಂತ ಹೇಳುವಂತಹ ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ದೆಹಲಿಗೆ ಹೋಗಿದ್ದಂತಹ ಸಾವಿರಾರು ಜನ ಕನ್ನಡಿಗರ ಪರವಾಗಿ ಒಂದೇ ಒಂದು ಮಾತನ್ನಾಡಿಲ್ಲ, ಒಂದೇ ಒಂದು ಬಿಟ್ ನ್ಯೂಸ್ ಅನ್ನ ತೋರಿಸ್ಲಿಲ್ಲ. ಹಾಗಾದ್ರೆ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ ಅಂತೇಳಿ ಅವರು ಗೊತ್ತಿಲ್ವಾ? ಹತ್ತಾರು ಸಾರಿ ಅವರ ಲೋಗೋಗಳು ತಗೊಂಡೋಗಿ ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಕೊಟ್ಟಿದಾರಲ್ಲ, ದೂರದ ದೆಹಲಿಯಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಬಗ್ಗೆ ಅವ್ರಿಗೆ ಗೊತ್ತಾಗ್ಲಿಲ್ವಾ? ಯಾತಕ್ಕೆ ನಾವು ಪಬ್ಲಿಕ್ ಟಿವಿಯ ರಂಗನಾಥ್ ಅವ್ರನ್ನ ಕೇಳ್ತೀವಿ ಅಂದ್ರೆ, ಹಿರಿಯ ಪತ್ರಕರ್ತರು, ನಿವೃತ್ತಿಯನ್ನು ಘೋಷಣೆ ಮಾಡಿರುವಂತವರು. ಈಗ ನೋಡಿ, ದೇಶದ ಸಾಲದ ಬಗ್ಗೆ RBI ಹೇಳಿದೆ, RBI ಹೇಳಿದ್ರು ಸಹ, ದೇಶದ ಸಾಲದ ಬಗ್ಗೆ ಹೇಳಿದ್ರು, ಅದ್ರ ಬಗ್ಗೆ ಒಂದೇ ಒಂದು ಮಾತಾಡೋದಿಲ್ಲ ಪಬ್ಲಿಕ್ ಟಿವಿಯ ರಂಗಣ್ಣವರು. TV5ನ ರಮಾಕಾಂತ್ ಅವರು ಅದರ ಬಗ್ಗೆ ಒಂದು ಕಾರ್ಯಕ್ರಮವನ್ನೇ ಮಾಡಿದ್ರು, ದೇಶದ ಸಾಲದ ಬಗ್ಗೆ ಮಾಡಿದ್ರು. ಅಷ್ಟು ಪ್ರಧಾನಮಂತ್ರಿಗಳು 55 ಲಕ್ಷ ಕೋಟಿ ಮಾಡಿದ್ದಾರೆ 70 ವರ್ಷಗಳ ಕಾಲ, 9 ವರ್ಷಗಳ ಕಾಲ 183 ಲಕ್ಷ ಕೋಟಿಗೆ ಏರಿಸಿದ್ದಾರೆ. ಮೋದಿಯವರು 9 ವರ್ಷದಲ್ಲಿ ದೇಶವನ್ನು ಸಾಲಗಾರ ದೇಶವನ್ನಾಗಿ ಮಾಡಿ ಎಚ್ಚರಿಕೆಯನ್ನು ಕೊಟ್ಟಿದೆ, ಮಿತಿಯನ್ನ ಮೀರಿದ್ದೀರ ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ದಾರೆ ಅಂತೇಳಿ TV5ನ ರಮಾಕಾಂತ್ ಅವರು ಮಾತಾಡ್ತಾರೆ. ತೀರಾ ಇತ್ತೀಚೆಗೆ ನಮ್ಮ ಅರ್ಣಬ್ ಗೋಸ್ವಾಮಿಯವರ ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ಟರ್ ಹೇಳ್ತಾರೆ, ಯಾಕೆ ನೀವು ಸಾಲದ ಬಗ್ಗೆ ಮಾತನಾಡ್ತಾ ಇಲ್ಲ ಅಂತ ಹೇಳಿದಕ್ಕೆ ನಾವು ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತೇಳಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಒಲವನ್ನು ಹೊಂದಿರುವಂತಹ ರಿಪಬ್ಲಿಕ್ ಕನ್ನಡದವರು ಸಹ ದೇಶದ ಸಾಲದ ಬಗ್ಗೆ ಮಾತನಾಡಿದ್ದಾರೆ, ಎಪಿಸೋಡ್ ಮಾಡಿದ್ದಾರೆ, ಅಂಕಿ ಅಂಶಗಳ ಸಮೇತ ಜಯಪ್ರಕಾಶ್ ಶೆಟ್ಟರ್ ವಿವರಿಸಿದ್ದಾರೆ. ದೇಶದ ಸಾಲ 55 ಲಕ್ಷ ಕೋಟಿ ಇದ್ದಿದ್ದು 70 ವರ್ಷಗಳಲ್ಲಿ, ಈ 9 ವರ್ಷಗಳಲ್ಲಿ 183 ಲಕ್ಷ ಕೋಟಿ ಆಗಿದೆ. ದೇಶವನ್ನ ಸಾಲದ ಸುಳಿಗೆ ಸಿಲುಕಿಸಿದ್ದಾರೆ ನರೇಂದ್ರ ಮೋದಿಯವರು ಅಂತೇಳಿ ಜಯಪ್ರಕಾಶ್ ಶೆಟ್ಟರ್ ಹೇಳ್ತಾರೆ. ನಮ್ಮ ಪಬ್ಲಿಕ್ ಟಿವಿ ರಂಗನಾಥ್ ಅವರು ದೇಶದ ಸಾಲದ ಬಗ್ಗೆನೇ ಮಾತಾಡ್ತಾ ಇಲ್ಲ, ಮಾತಾಡೇ ಇಲ್ಲ. ಇನ್ಯಾವಾಗ ಮಾತಾಡ್ತಾರೆ? ಚುನಾವಣೆ ಬಂದ್ಬಿಡ್ತು, ಈಗಲೂ ಮಾತಾಡೋದಿಲ್ಲ. ನಿವೃತ್ತಿ ಆಗ್ತಾ ಇದ್ದಾರೆ, ಈಗಲೂ ಮಾತಾಡೋದಿಲ್ಲ ಅಂತಂದ್ರೆ ಮತ್ತಿನ್ಯಾವಾಗ ಮಾತಾಡ್ತಾರೆ? ಜನರಿಗೆ ಧ್ವನಿಯಾಗಬೇಕಾಗಿದ್ದಂಥವ್ರು, ಜನರಿಗೆ ನಿಮ್ ಜೊತೆ ನಾವು ಇದ್ದೀವಿ ಅಂತ ಹೇಳ್ಬೇಕಾಗಿದ್ದಂಥವ್ರು, ಭ್ರಷ್ಟ ವ್ಯವಸ್ಥೆಯ ಬಗ್ಗೆ ಜನರಿಗೆ ತಿಳಿಸ್ಬೇಕಾಗಿರುವಂಥವ್ರು, ಅವೇರ್ನೆಸ್ ಮೂಡಿಸ್ಬೇಕಾಗಿರುವಂಥವ್ರು ಚುನಾವಣಾ ಸಮಯದಲ್ಲಿ ಮಾತನಾಡಲಿಲ್ಲ ಅಂತಂದ್ರೆ ಮತ್ತಿನ್ ಯಾವಾಗ ಮಾತಾಡ್ತೀರಿ? ಇದು ಸಾಮಾನ್ಯ ಜನರು ಪಬ್ಲಿಕ್ ಟಿವಿಯ ರಂಗನಾಥ್ ಅವರ ಮೇಲೆ ಇಟ್ಟಿದ್ದಂತಹ ನಂಬಿಕೆ. ಅವ್ರು ಏನೋ ಒಂದು ಮಾಡ್ತಾರೆ, ಬದಲಾವಣೆ ತರ್ತಾರೆ. ಯಾಕಂದ್ರೆ ಪಬ್ಲಿಕ್ ಟಿವಿ ಆರಂಭದಲ್ಲಿ ಪ್ರಾರಂಭ ಆದಾಗ ಮಾಸ್ಟರ್ ಹಿರಣ್ಣಯ್ಯನವ್ರನ್ನ ಇಟ್ಕೊಂಡು ಪಬ್ಲಿಕ್ ರೈಡ್ ಮಾಡಿದ್ರಲ್ಲ, ಆಗ್ಲೇ ಪಬ್ಲಿಕ್ ಟಿವಿನಲ್ಲಿ ಏನೋ ಒಂದು ವಿಪ್ಲವ ಆಗುತ್ತೆ, ಏನೋ ಒಂದು ಹೊಸತನವನ್ನ ತರ್ತಾರೆ ಅಂತೇಳಿ ಎಲ್ಲರೂ ತಿಳ್ಕೊಂಡಿದ್ರು. ಮಾಸ್ಟರ್ ಹಿರಣ್ಣಯ್ಯನವ್ರನ್ನ ಇಟ್ಕೊಂಡು ಮಾಡಿದಾಗ ಒಂದು ತರ ಏನೋ ಒಂದು ತರ ಇವ್ರೇನೋ ಒಂದು ಆಗುತ್ತೆ ಅಂತಿದ್ರು. ಮಾಡ್ಲೇ ಇಲ್ಲ, ನಿಲ್ಲಿಸ್ಬಿಟ್ರು. ಸ್ನೇಹಿತರನ್ನ ಕೇಳಿದಾಗ ಅದಕ್ಕೆ TRP ಬರಲಿಲ್ಲ ಅಂತ. ಪಬ್ಲಿಕ್ ಟಿವಿ ಪ್ರಾರಂಭ ಆದಾಗ ನಾನು ಗಮನಿಸಿದ ಹಾಗೆ, ಏನು 12 ವರ್ಷಗಳಿಂದ ನಾನು ಗಮನಿಸಿದ ಹಾಗೆ, ಸಂಪಾದಕರಾಗಿರುವಂತಹ ರಂಗಣ್ಣವರು ಸೇರಿ ನಮ್ಮ ಆಸ್ತಿಗಳನ್ನ ಘೋಷಣೆ ಮಾಡಿಕೊಡ್ಬೇಕು ಅಂತಂದ್ರು. ಎಲ್ಲಿ ಅಲ್ಲಿ ಕಾರ್ಯನಿರ್ವಹಿಸುವಂತಹ ನೌಕರರಿಗೂ ಸಹ ಹೇಳಿದ್ರು. ಅದರಲ್ಲಿ ಒಬ್ಬರೇ ಒಬ್ಬರ ಪತ್ರಕರ್ತರು ಮಾತ್ರ ತನ್ನ ಆಸ್ತಿ ವಿವರಗಳನ್ನ, ಸಂಬಳ, ಆಸ್ತಿ ವಿವರ ಎಲ್ಲವನ್ನೂ ಘೋಷಣೆ ಮಾಡಿ ಫೇಸ್ಬುಕ್ ಅಲ್ಲಿ ಹಾಕಿದ್ರು. ಒಬ್ಬರೇ ಪತ್ರಕರ್ತರು 2 ವರ್ಷಗಳ ಕಾಲ ಅವರ ಸಂಸ್ಥೆಯಲ್ಲಿದ್ದಂತಹ ಪತ್ರಕರ್ತರು 2 ವರ್ಷಗಳ ಕಾಲ ನಿರಂತರವಾಗಿ ಹಾಕಿದ್ರು. ಆದ್ರೆ ಬೇರೆ ಯಾರು ಘೋಷಣೆನೇ ಮಾಡ್ಕೊಳ್ಳಿಲ್ಲ.
ಆ ಪತ್ರಕರ್ತರಿಗೆ ಇವತ್ತು ನಾವು ಸಲ್ಯೂಟ್ ಹೊಡಿಬೇಕು. ಅಂತಹ ಪ್ರಾಮಾಣಿಕ ಪತ್ರಕರ್ತರು ಸಹ ಇವತ್ತಿಗೂ ಇದ್ದಾರಲ್ಲ ಅಂತೇಳಿ ಆ ವರದಿಗಾರರು, ಆ ಪತ್ರಕರ್ತರಿಗೆ ಯಾರು ಆಸ್ತಿ ಘೋಷಣೆ ಮಾಡ್ಕೊಂಡ್ರಲ್ಲ 2 ವರ್ಷ, ಅವರಿಗೆ ನಾವು ಇಡೀ ಕರ್ನಾಟಕದ ಜನತೆಯ ಪರವಾಗಿ ಅವ್ರಿಗೊಂದು ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಆದ್ರೆ ರಂಗಣ್ಣವ್ರು ಹೇಳಿದ್ದೇನು, ಮಾಡಿದ್ದೇನು? ಆಸ್ತಿ ಘೋಷಣೆ ಮಾಡ್ಕೊಂಡ್ರ ರಂಗಣ್ಣವರು ಅಂತಂದ್ರೆ ನಮಗೆಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಲಿಲ್ಲ. ಬೇರೆ ಯಾರಾದರೂ ಅವರ ಸಂಸ್ಥೆಯಲ್ಲಿ ಇರುವಂಥವ್ರು ಆಸ್ತಿ ಘೋಷಣೆ ಮಾಡ್ಕೊಂಡ್ರ ಅಂದ್ರೆ ಅದೆಲ್ಲೂ ನಮಗೆ ಕಾಣಲೇ ಇಲ್ಲ. ಭ್ರಷ್ಟಾಚಾರದ ವಿರುದ್ಧ ಪಬ್ಲಿಕ್ ರೈಡ್ ಮಾಡಿದಂಥವ್ರು ಅರ್ಧಕ್ಕೆ ಯಾಕೆ ನಿಲ್ಸಿದ್ರು ಅಂತ ಸ್ಪಷ್ಟೀಕರಣ ಕೊಡಲೇ ಇಲ್ಲ. ಬಹಳಷ್ಟು ತಪ್ಪುಗಳು, ನೋಟಿನಲ್ಲಿ 2000 ನೋಟಿನಲ್ಲಿ ಚಿಪ್ ಇದೆ ಅಂತೇಳಿ ಅದು ಒಂದು ಕಾಮಿಡಿ ಆಗೋಯ್ತು, ಅದು ಒಂದು ಎಪಿಸೋಡ್ ಆಗ್ಬೇಕದು ಕಾಮಿಡಿ ಆಗೋಯ್ತು. ಅದ್ರ ಬಗ್ಗೆ ಕ್ಷಮೆನೂ ಕೇಳಲಿಲ್ಲ. ಬಹಳಷ್ಟು ತಪ್ಪುಗಳನ್ನ ಮಾಡಿ ಕ್ಷಮೆನೂ ಕೇಳಲಿಲ್ಲ. 12 ವರ್ಷಗಳಲ್ಲಿ ಏನೆಲ್ಲ ಮಾಡ್ಬೋದಾಗಿತ್ತು, ಇಡೀ ವ್ಯವಸ್ಥೆಯನ್ನ ಬದಲಾವಣೆ ಮಾಡ್ಬೋದಾಗಿತ್ತು. ಕರ್ನಾಟಕದ ಜನತೆಗೆ ಧ್ವನಿ ಆಗ್ಬೇಕಾಗಿತ್ತು, ಕರ್ನಾಟಕದ ಜನತೆಯ ಜೊತೆ ನಾನು ಇದ್ದೀನಿ ಅಂತ ಹೇಳ್ಬೇಕಾಗಿತ್ತು. ಆದ್ರೆ ಮಾಡ್ಲೇ ಇಲ್ಲ. ನಮ್ಮ ದುರದೃಷ್ಟ ಹೇಗಿದೆ ಅಂತಂದ್ರೆ, ರವಿ ಬೆಳಗೆರೆ ಎಂಬ ಪತ್ರಕರ್ತರಿದ್ರು, ಅವ್ರು ಏನೋ ಬದಲಾವಣೆ ತರ್ತಾರೆ ಅಂತಂದ್ರು. ಅವರೂ ಸಹ ಎಲ್ಲಾ ಕ್ಷೇತ್ರಗಳಲ್ಲೂ ಕಾಲಾಕಿ ಎಲ್ಲಾ ಕ್ಷೇತ್ರಗಳಲ್ಲೂ ತೊಡಗಿಸ್ಕೊಂಡು ಯಾವುದನ್ನು ಮಾಡದೆ ಕೊನೆಗೆ ಅವ್ರು ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ರು. ಇನ್ನು ವಿಶ್ವೇಶ್ವರ ಭಟ್ರು ನಾವೇನೋ ಅವರೇನೋ ಮಾಡ್ತಾರೆ ಅಂತ ನಾವು ತಿಳ್ಕೊಂಡಿದ್ವಿ. 108 ಮಾತು 101 ಮಾತು ಅಂತ ಏನೇನೋ ಹೇಳ್ಕೊಂತ ಬಂದ್ರು, ಅವರೂ ಸಹ ಮಾಡ್ಕೊಳ್ಳೋದು. ಹಾಗಾದ್ರೆ ಹಿರಿಯ ಪತ್ರಕರ್ತರು ಅಂತ ಹೇಳ್ಕೊಂಡಿರೋರು ಯಾರು? ನಮ್ಮ ರಂಗನಾಥ್ ಭಾರದ್ವಾಜ್ ಅವರು. ಅವರು ಎಲ್ಲಾ ಟಿವಿಗಳಿಗೆ ಹೋಗಿ ಬಂದು ಕೊನೆಗೆ ಮೊನ್ನೆ ಭಗವಾನ್ ಅವರ ಎಪಿಸೋಡ್ನಲ್ಲಿ ವಿಷ್ಣುದಾಸ ಶರ್ಮಾ ಅವರ ಜೊತೆಯಲ್ಲಿ ಮಾತನಾಡಿರುವಂತಹ ಮಾತುಗಳನ್ನ ಕೇಳಿದ್ರೆ ಇವರು ಹಾಗೇನ ಅನ್ಸ್ಬಿಡುತ್ತೆ. ಇದು ನಮ್ಮ ಪತ್ರಿಕೋದ್ಯಮ ಇವತ್ತು ಕನ್ನಡದ ಪತ್ರಿಕೋದ್ಯಮದ ದಯನೀಯ ಸ್ಥಿತಿ. ಕೊನೆಯ ಪಕ್ಷ HR Ranganath ಅವರು ನಿವೃತ್ತಿ ಆಗ್ತಾ ಇದ್ದಾರೆ. ಕೊನೆಯ ಪಕ್ಷ ಈಗಲಾದರೂ ಈ ದೇಶದ ಸಾಲದ ಬಗ್ಗೆ, ಏನು SBI ಮುಚ್ಚಿಡ್ತಾ ಇದೆಯಲ್ಲ ಚುನಾವಣೆ ಬಾಂಡ್ಗಳ ಬಗ್ಗೆ, ಈ ದೇಶದ ಆರ್ಥಿಕ ವ್ಯವಸ್ಥೆ ಪರಿಸ್ಥಿತಿಯ ಬಗ್ಗೆ, ಈ ಅನ್ಯಾಯದ ಬಗ್ಗೆ, ಹೆಣ್ಣು ಮಕ್ಕಳಿಗೆ ಆಗ್ತಾ ಇರುವಂತ ಅನ್ಯಾಯದ ಬಗ್ಗೆ ಈಗಲಾದರೂ ಅವರ ಚಾನೆಲ್ನಲ್ಲಿ ಮಾತನಾಡ್ತಾರಾ? ನಿಮ್ಮ AKSHARA MEDIA ಒಬ್ಬ ದೇಶದ ಪ್ರಜೆಯಾಗಿ ಮಾಧ್ಯಮಗಳು ದಾರಿ ತಪ್ಪುತ್ತಾ ಇದೆ, ಆ ದಾರಿ ತಪ್ಪಬಾರದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ನಿಮ್ಮ AKSHARA MEDIA ಎಲ್ಲ ಪತ್ರಕರ್ತರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ನಿಮ್ಮ ಕರ್ತವ್ಯಗಳನ್ನ ನೀವು ಮರಿತಾ ಇದ್ದೀರಿ, ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದೀರಿ. ದಯಮಾಡಿ ಜನರ ಧ್ವನಿಯಾಗಿ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿ ಮೇನ್ ಸ್ಟ್ರೀಮ್ ಮಾಧ್ಯಮಗಳು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನ ಹೇಳುತ್ತೆ. ನಿಮ್ಮ AKSHARA ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.